ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ. ಬಹುಶಃ ಮಂಜಮ್ಮ ಜೋಗತಿ ಅವರ ಎದುರುಗಡೆ ಕೂತ್ಕೊಳ್ಳುವಂತಹ ಒಂದು ಹಂತಕ್ಕೆ ರೀಚ್ ಆಗೋದಕ್ಕೆ ನನ್ನ ನಿಮ್ಮಂತವರಿಗೆ ಇನ್ನೂ ಬಹಳಷ್ಟು ವರ್ಷಗಳು ಬೇಕಾಗ್ಬೋದು. ಯಾಕಂದ್ರೆ ಆ ದಾರಿ ಹಾಗಿದೆ. ಆ ಪುಸ್ತಕವನ್ನ, ಅವರ ಜೀವನ ಚರಿತ್ರೆಯನ್ನ ಓದ್ತಾ ಹೋದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಲ ಅಲ್ಲೆಲ್ಲೋ ಇರ್ತಾ ಇದ್ರು. ಬಹುಶಃ ಈ ಪ್ರಪಂಚದಿಂದ ಕಣ್ಮರೆಯಾಗಿರ್ಬೇಕಿತ್ತೋ ಏನೋ ಅವರು ಅನುಭವಿಸಿದಂತಹ ಕಷ್ಟಗಳನ್ನ. ಒಬ್ಬ ಮನುಷ್ಯನಿಗೆ ಒಂದು ಸವಾಲು ಬರಬಹುದು, ಎರಡು ಬರಬಹುದು, ಮೂರು ದೊಡ್ಡ ದೊಡ್ಡ ಕಷ್ಟಗಳು ಬರಬಹುದು. ಚಿಕ್ಕ ಪುಟ್ಟದಕ್ಕೆಲ್ಲ ಹೆದರ್ಕೊಂಡು ಓಡಿ ಹೋಗುವವರ ನಡುವೆ ಅಂತಹ ದೊಡ್ಡ ದೊಡ್ಡ ಸವಾಲುಗಳನ್ನ ಹೇಗೆ ಎದುರಿಸಿ ನಿಂತ್ರು ಅಂತ ಮೊದಲು ಕೇಳ್ಬೇಕು ಅಂತ ಅನ್ನಿಸ್ತಾ ಇದೆ. ಮೊತ್ತ ಮೊದಲನೇದಾಗಿ ನಿಮಗೆ ಮಂಗಳೂರಿಗೆ ಸ್ವಾಗತ.
ಧನ್ಯವಾದಗಳಮ್ಮ ನಯನ. ಮತ್ತು ಈ JCI ಎಲ್ಲ ಪದಾಧಿಕಾರಿಗಳಿಗೆ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ಧನ್ಯವಾದಗಳು. ಹಾಗೆ ಇಲ್ಲಿ ಬಂದಿರತಕ್ಕಂಥ ಪ್ರೀತಿಯ ವಿದ್ಯಾರ್ಥಿ ಮಕ್ಕಳಿಗೂ ಸಹ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ಶುಭ ಸಂಜೆಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಗ್ ಬಹಳ ಹೆಮ್ಮೆ ಆಗ್ತಾ ಇದೆ ಮೇಡಮ್. ನನಗೆ ಬಹಳಷ್ಟು ಪ್ರಶ್ನೆಗಳಿದ್ವು, ಆದ್ರೆ ಇತ್ತೀಚಿನ ಯುವ ಜನಾಂಗ ಇಲ್ಲಿರುವವರಿಗೆ ಎಷ್ಟೋ ಜನರಿಗೆ ಬಹುಶಃ ಅದು ಮಾರ್ಗ ತೋರಿಸ್ಬೋದು ಅಂತ ಅನ್ಕೊಂಡಿದೀನಿ. ಚಿಕ್ಕ ಪುಟ್ಟ ಸಮಸ್ಯೆ ಬಂದ ತಕ್ಷಣ ಮಾನಸಿಕ ಕಾಯಿಲೆ, ಡಿಪ್ರೆಷನ್ ಅಂತ, ಅದು ಸ್ವಲ್ಪ ದೊಡ್ಡದಾದ್ರೆ ಈ ಜೀವನವೇ ಬೇಡ ಅಂತ ಅಲ್ವಾ?
ಬೇಡ.
ನೀವು ಕೂಡ ಒಂದು ಕಾಲದಲ್ಲಿ ಅಂತಹ ನಿರ್ಧಾರ ತೆಗೆದುಕೊಳ್ಳುವಂತ ಒಂದು ಪರಿಸ್ಥಿತಿ ಬಂದಿತ್ತು, ಆದ್ರೆ ಅದರಿಂದ ಗೆದ್ದು ಬಂದಿರಿ, ಜಗತ್ತಿಗೆ ಬೆಳಕನ್ನ ತೋರಿಸೋರಾದ್ರಿ ಅಂತ.
ಹೌದು,
ನಾನ್ ನಿಮ್ಮನ್ ಕೇಳೋದಿಷ್ಟೇ, ಈ ಕಷ್ಟ ಸುಖ ಬಂದಾಗ್ಲೆಲ್ಲ ನಿಮ್ಮನ್ನ ಏಳಿಸಿದಂತ ಒಂದು ಶಕ್ತಿ ಇಂದಿನ ಯುವ ಜನಾಂಗಕ್ಕೆ ಬೇಕು ಅಂತಾದ್ರೆ ಯಾವುದನ್ನ ಅವರು ರೂಢಿಸ್ಕೋಬೇಕು ಅಂತ ಹೇಳ್ತೀರಾ ಮೇಡಮ್?
ಏನಿಲ್ಲ, ನನ್ನ ತಂದೆ ತಾಯಿನೇ ಒಪ್ಪಿ ನನಗೆ ಜ್ಯೋತಿ ದೀಕ್ಷೆ ಕೊಡಿಸ್ಕೊಂಬಂದರು. ಕೊಡಿಸ್ಕೊಂಬಂದ್ಮೇಲೆ ಮತ್ತೆ ನನ್ನನ್ನು ಮನೆಯಲ್ಲಿದ್ದರೆ ಒಳಗಡೆ ಇದ್ದರೆ ಒಳಗಡೆ ಏನು ಕೆಲಸ, ಹೊರಗಡೆ ಇದ್ದರೆ ಹೊರಗೆ ಏನು ಕೆಲಸ, ಹೆಣ್ಮಕ್ಳ ಜೊತೆ ಮಾತಾಡಿದರೆ ಹೆಣ್ಮಕ್ಳ ಹತ್ರ ಏನು ಕೆಲಸ, ಗಂಡ್ಮಕ್ಳ ಹತ್ರ ಮಾತಾಡಿದರೆ ಗಂಡ್ಮಕ್ಳ ಹತ್ರ ಏನು ಕೆಲಸ ಅಂತ ಹಿಂಸೆ ಕೊಡೋಕೆ ನಿಂತ್ಬಿಟ್ರು. ನಾನಾಗಿ ಯೋಚನೆ ಮಾಡಿದ್ದು, ಇದು ಒಂದು ಸಮುದ್ರದಾಗಿನ ಗಿಡ ಇದ್ದಂಗೆ, ಈ ಗಿಡದ ನೆರಳಿಗೆ ಯಾರೂ ಬರಲ್ಲ, ನಾನು ಇರಬಾರ್ದು ಅಂತ ದಾವಣಗೆರೆ ಭಿಕ್ಷಾಟನೆಗೆ ಹೋಗಿ ಪಾಯ್ಸನ್ ತೊಗೊಂಬಂದು ವಿಷ ಕುಡಿದು ಮಲಗಿಬಿಟ್ಟೆ ನಾನು. ಮತ್ತೆ ಬೆಳಗ್ಗೆ ನೋಡಿಕೊಂಡಾಗ ನನಗೆ ಪ್ರಜ್ಞೆ ಇಲ್ಲ, ತಗೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ 15 ದಿವಸದ ತನಕ ಜೊತೆಗಿದ್ದು ಪ್ರಜ್ಞೆ ಬಂದಮೇಲೆ ಯಾರೂ ಇರಲಿಲ್ಲ. ಅವಾಗ ಮತ್ತೆ ಮನೆಗೆ 15 ದಿನ ತಿಂಗಳಾದಮೇಲೆ ಡಿಸ್ಚಾರ್ಜ್ ಮಾಡಿ ಮನೆಗೆ ಹೋದರೆ ಅಲ್ಲಿ ನನಗೇನು ಮಾತಾಡಿಸ್ಲಿಲ್ಲ, ಏನಿಲ್ಲ. ಮಾರನೇ ದಿನ ಜನಗಳನ್ನೆಲ್ಲ ಸೇರಿಸಿ ಸಂಜೆ ಹೊತ್ತು ಭಜನೆ ಮಾಡ್ತಾಯಿದ್ರು ನಮ್ಮ ಮನೆ ಹತ್ರ. ಅವ್ರ ಜೊತೆ ಎಲ್ಲ ಮಾತಾಡಿ, ನಮ್ಮ ಮಂಜು ಹೊರಗೆ ಹೋಗ್ಲಿ, ನಮಗೆ ಬೇಡ, ಅವ್ರ ಸಮುದಾಯ ಹೆಂಗೆ ಬದುಕ್ತದೆ ಹಂಗೆ ಬದುಕಲಿ. ಅಲ್ರಿ ಶೆಟ್ರೆ, ಅವನು ಚಿಕ್ಕ ಹುಡುಗ ಎಲ್ಲಿ ಹೋಗ್ತಾನೆ ಅಂತಂದರೆ, ಇಲ್ಲ ಹೆಣ್ಮಗಳಾಗಿದ್ದರೆ ಅವನಿಗೆ ಮದುವೆ ಮಾಡಿ ಮನೆ ಬೇರೆ ಮಾಡಿರ್ತಿದ್ವಿ, ಗಂಡ್ಮಗ ಆಗಿದ್ದರೆ ಅವನಿಗೆ ಮದುವೆ ಮಾಡಿ ಅವನಿಗೆ ಮನೆ ಬೇರೆ ಮಾಡ್ತಿದ್ವಿ, ಅಥವಾ ಅಂಗವಿಕಲ ಆಗಿದ್ದರೆ ಅವನಿಗೆ ಕುಂದ್ರಿಸಿ ಒಂದು ಕಡೆ ಕೂಳಾಗ್ತಾ ಇದ್ವಿ, ಅವ್ನು ನಮ್ಮ ಮನೆಗೆ ಇರೋದು ಬೇಡ ಅಂತ.
ನಿರ್ಧಾರ ಮಾಡಿದ್ರು ಅವರು. ಅವಾಗ ಅವರೆಲ್ಲ ಕೇಳಿದಾಗ ನನಗೆ ಕೇಳಿದ್ರು, ಮಂಜು, ನಾನು ಹುಟ್ಟಿದ ಊರ ಜಾಗ ಅಲ್ಲ, ಅಲ್ಲಿ ಯಾರ ಅಕ್ಕ ಅಮ್ಮ ಅಂತಿದ್ದಿಲ್ಲ, ಮಂಜು ಅಂತಾನೆ ಕರೆಯೋರು, ಶೆಟ್ಟಿ ಅಂತ ಕರೆಯೋರು. ಮಂಜು ಏನಂತೀಯಪ್ಪ ಅಂದರು. ನೀವು ಹೆಂಗೆ ಹೇಳ್ತೀರೋ ಹಂಗ ಅಂದೆ. ನಿಮ್ಮಪ್ಪ ಹೊರಗೆ ಹೋಗಂತಾರೆ, ಆಯಿತು ಹೋಗ್ತೀನಿ ಅಂತಂದೆ. ಮತ್ತು ಬಿಡುಗಡೆ ಇಲ್ಲ, ಎಲ್ಲಿ ಹೋಗ್ಲಿ? ಆಮೇಲೆ ಹೊರಗಡೆ ಮಾರನೇ ದಿನ ಸೀರೆ ತಂದು ಪೂಜೆ ಮಾಡಿ ಉಡಿ ತುಂಬಿ ಕಳಿಸಿದ್ರು. ಅಮ್ಮ ಮನೇಲೇ ಇದ್ದರು, ಅಪ್ಪ ಹಿಂದಿಂದ ಬರ್ತಾಯಿದ್ರು. ಅಮ್ಮ ಎಲ್ಲಿ ಹೋಗ್ತಾ ಇದ್ದಾನೆ ಅಂತಲೂ ಕೇಳಲಿಲ್ಲ ಅಮ್ಮ ಅವತ್ತು. ನನಗೆ ತುಂಬ ನೋವತ್ತು. 9 ತಿಂಗಳು ಹೊಟ್ಟೆಲಿ ಇಟ್ಕೊಳಕ್ಕೆ ಜಾಗ ಇದೆ, ಇವತ್ತು ನಾನು ಹಿಂಗಾಗಿದ್ದೀನಿ ಅಂತ ಮನೆಗೆ ಇಟ್ಕೊಳಕ್ಕೆ ಜಾಗ ಇಲ್ಲ ಇವರಿಗೆ ಅಂತ ತುಂಬ ನೋವು ಬಂದು 10 ಗಂಟೆ ಬಸ್ ಸ್ಟ್ಯಾಂಡಿಗೆ ಹೋದೆ. ನಾನು 15 ದಿನ ಪ್ರಜ್ಞೆ ಬಂದಮೇಲೆ ಒಬ್ಬರು ಗಂಗಮ್ಮ ಅಂತ ಪರಿಚಯ ಆಗಿದ್ದರು. ಆಮೇಲೆ ಅವ್ರ ಮನೆಗೆ ಹೋದೆ, ಹಿಂಗಾಯ್ತು ಅಂತ ಎಲ್ಲ ಹೇಳಿದೆ. ಅವರೆಲ್ಲೋ ದೇವಸ್ಥಾನದಲ್ಲಿಟ್ಟರು, ಅಲ್ಲಿ ಕಷ್ಟಗಳನ್ನು ಅನುಭವಿಸಿದೆ. ಆಮೇಲೆ ಬೇಡ ಅಂತ ಒಂದು ಜಾಲಿನಗರದಲ್ಲಿ ಮನೆ ಮಾಡಿಕೊಟ್ರು. ಅಲ್ಲಿ 50 ರೂಪಾಯಿ ಬಾಡಿಗೆ ಮಾಡಿಕೊಂಡಿದ್ದೆ. ಒಂದಿನ ಕುಕ್ಕುವಾಡದಲ್ಲಿ ಫ್ಯಾಕ್ಟ್ರಿಗಿದೆ, ನಮ್ಮಪ್ಪ ಕೆಲಸ ಮಾಡ್ತಿದ್ದೆ. ನಾನು ಓದಿದ್ದು ಅಲ್ಲೇ, ಜೋಗ್ತಿ ಆಗಿದ್ದಲ್ಲೇ. ಭಿಕ್ಷಾಟನೆಗೆ ಅಲ್ಲಿ ಹೋದ್ರೆ ಚೆನ್ನಾಗಿ ಭಿಕ್ಷೆ ಸಿಗುತ್ತಲ್ಲ ಅಂತ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಲ್ಲಿಗೆ ಹೋಗ್ತಿದ್ದೆ. ಒಂದಿನ ಭಿಕ್ಷೆ ಬೇಡ್ಕೊಂಡು 2 ತಿಂಗಳು ಮನೆ ಬಾಡಿಗೆ ಕೊಡ್ಬೇಕಾಯ್ತು. ತೊಗೊಂಡು ಬರಬೇಕಾದ್ರೆ ಹೈಸ್ಕೂಲ್ ಫೀಲ್ಡಿಂದ ಇಳಿದು ನಡ್ಕೊಂಡು ಹೋದರೆ ಬೇಗ ಹೋಗ್ಬಿಡ್ತೀನಲ್ಲ ಅಂತ ಹೈಸ್ಕೂಲ್ ಫೀಲ್ಡಿಗೆ ಇಳಿದು ಹೋಗ್ತಾ, ಹೈಸ್ಕೂಲ್ ಫೀಲ್ಡಲ್ಲಿ ಒಂದು 4-5 ಜನ ಗಂಡಸರು ಕುಡ್ಕೋತ ಕೂತಿದ್ರು. ಮಾತಾಡಿಸಿದ್ರು, ಯಾರು ನೀನಂದ್ರು. ನಾನೊಬ್ಬ ಜೋಗಮ್ಮ, ಭಿಕ್ಷಾಟನೆಗೆ ಹೋಗಿದ್ದೆ, ಮನೆಗೆ ಹೋಗ್ತಾ ಇದ್ದೀನಿ, ಜಾಲಿನಗರದಾಗ ಮನೆ ಐತಂದ್ರು. ದುಡ್ಡು ಎಷ್ಟಿಟ್ಟಿ ಕೊಡು ಅಂದ್ರೆ, ಅಣ್ಣ ನನ್ನ ಹತ್ರ ದುಡ್ಡಿಲ್ಲ ಅಂದೆ. ಅವಾಗ ಅವ್ರು ಪಡ್ಲಿಗಿನ ಕಿತ್ಕೊಂಡ್ರು. ಪಡ್ಲಿಗೆ ಅಂದರೆ ಬೀದರ್ ಕುಪ್ಪಿ ಥರ ಇಷ್ಟಾಗಲ ಇರುತ್ತೆ. ಅದನ್ನು ಗೂಗಲಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಪಡ್ಲಿಗೆ ಅಂದರೆ ಏನು ಅಂತ. ಆ ಪಡ್ಲಿಗೆ ಕಸ್ಕೊಂಡ್ರು. ಅವ್ರ ಕೈಯಾಗ ಒಂದು, ನನ್ನ ಕೈಯಾಗ ಒಂದು ಪಡ್ಲಿಗೆ ಬಿತ್ತು. ಅಕ್ಕಿ ಎಲ್ಲ ಚೆಲ್ಲೋದ್ವು. ಅವೆರಡರ ಮಧ್ಯೆ 70 ರೂಪಾಯಿ ದುಡ್ಡು ಇಟ್ಟಿದ್ದೆ ನಾನು. ನನ್ನ ಹತ್ರ ಪರ್ಸಿಲ್ಲ, ಚೀಲ ಇಲ್ಲ ಇಟ್ಕೊಳಕ್ಕೆ. ಆ 70 ರೂಪಾಯಿದು ದುಡ್ಡು ಕಸ್ಕೊಂಡ್ರು ಅವರು. ಆಮೇಲೆ ಜಾಕೆಟ್ ಎಲ್ಲ ಕಿತ್ತು, ಸೀರೆ ಎಲ್ಲ ಕಿತ್ತು, ಚಿತ್ರ ಹಿಂಸೆ ಮಾಡಿ, ಸಿಗರೇಟಿಂದ ಬಾಯಿಂದ ಕಚ್ಚಿ ಚಿತ್ರ. ನಾನು ಎಷ್ಟು ಅಳ್ತಾ ಇದ್ದೀನಿ, ಅಣ್ಣ ನಾನು ಜೋಗಮ್ಮ ಬೇಡ, ನಾನು ಗಂಡು ಮಗ ಇದ್ದೀನಿ ಅಂದರೆ ಅವರು ಬಿಡೋಕ್ಕೆ ಇಲ್ಲ. ಅವ್ರು 5-6 ಜನ ಚಿಂದಿ ಫುಟ್ಬಾಲ್ ಥರ ಚೆಂಡಾಡಿ ಬಿಟ್ಟರು. ಆವಾಗ 10 ಗಂಟೆ ಬಟ್ಟೆ ಉಟ್ಕೊಂಡು ಮನೆಗೆ ಹೋದೆ. ರೂಮ್ಗೆ ಹೋಗಿ ಸಾವ್ಕಾರಿಗೆ ಹೇಳ್ದೆ, ಈ ಥರ ಆಯಿತು ಅಂತ. ಬೇಡ ಮನೆ ಬಾಡಿಗೆ ಕೊಡೋಂತಿ ಬಿಡು ಅಂತ ಬಿಟ್ಟರು. ಆಮೇಲೆ ರಾತ್ರಿ ನಾನು ಮನೆಗೆ ಹೋದೆ, ರೂಮ್ಗೆ ಹೋದೆ. ಅವಾಗ ರಾತ್ರಿ ಮಲ್ಕೊಂಡಾಗ ನಿದ್ದೆ ಬರ್ತಾ ಇಲ್ಲ. ತಂದೆ ತಾಯಿ ಸೇರಲಿಲ್ಲ, ಬಂಧು ಬಳಗ ಸೇರಲಿಲ್ಲ, ಭಿಕ್ಷೆ ಬೇಡ್ಕೊಂತಿದ್ರೆ ಜನಗಳು ಸೇರ್ತಾ ಇಲ್ಲ. ನಾನು ಇರಬಾರ್ದು ಅಂತ ನಿರ್ಧಾರ ಮಾಡಿ ಮನೆಯಿಂದ ಟ್ರೈನ್ ಓಡಾಡ್ತಿತ್ತು. ಟ್ರೈನ್ ಬದುಕ್ಸೋಕ್ಕಾಗಲ್ಲ.
ವಿಷ ಕುಡಿದು ಬದುಕಿಸಿದ್ರು. ಅಲ್ಲಿ ರೈಲಿಗೆ ಬಿದ್ದರೆ ಬದುಕ್ಸಕ್ಕಾಗಲ್ಲ ಅಂತ ನಿರ್ಧಾರ ಮಾಡಿದೆ. ಬಂಧುಗಳೇ, ಮನಸ್ಸು ಎರಡಿರುತ್ತೆ. ಒಂದು ಮಾಡು ಅನ್ನತ್ತೆ, ಇನ್ನೊಂದು ಮಾಡಬೇಡ ಅಂತ ಹೇಳುತ್ತೆ.
ಬೇಡ
ಒಂದು ಹೋಗು ಅನ್ನತ್ತೆ, ಇನ್ನೊಂದು ಮನಸ್ಸು ಬೇಡ ಅಂತ ಹೇಳುತ್ತೆ. ಹಂಗೆ ನನಗೇನು ಸಾಯಿ ಹೋಗು ಅಂತ ಒಂದು ಮನಸ್ಸು ಹೇಳ್ತಾ ಇತ್ತು, ಇನ್ನೊಂದು ಮನಸ್ಸು ಬೇಡ, ನೀನು ಬದುಕು, ನಿನಗೆ ಯಾರು ಚೀತು ಅಂದಿದಾರೋ ಅವರಿಗೆ ಬದುಕಿ ತೋರಿಸು ಅಂತ ಇನ್ನೊಂದು ಮನಸ್ಸು ಹೇಳ್ತಾ ಇತ್ತು. ಎರಡೂ ಮನಸ್ಸನ್ನು ಒಟ್ಟಿಗೆ ಮಾಡಿ ಸಾಯಬಾರ್ದು ಅಂತ ನಿರ್ಧಾರ ಮಾಡಿ ಒಂದು ಚೊಂಬಿನ ತುಂಬ ನೀರು ಕುಡಿದು ಬೆಡ್ಶೀಟ್ ಹೊದ್ಕೊಂಡು ಮಲಗ್ಕೊಂಡವಳು. ಅವತ್ತಿಂದ ಇವತ್ತಿನವರೆಗೆ ಸಾಯೋ ಪ್ರಯತ್ನವನ್ನ ಮಾಡಿಲ್ಲ.
ಈ ಕತೆನ ಕೇಳಿ ಬಹುಶಃ ಚೇಂಜ್ ಆಗ್ಬೇಕು ಅನ್ನೋರಿಗೆ ಇದೊಂದು ಸ್ಫೂರ್ತಿ ಅಂತ ಹೇಳ್ಬೋದು.
ನಾನು ಮಕ್ಕಳಿಗೆ ಇವತ್ತು ಬೆಳಗ್ಗೆ ಅದನ್ನೇ ಹೇಳಿದೆ, ನಾನು ಇದೇ ಕಥೆನೇ ಹೇಳಿದೆ ಮಕ್ಕಳಿಗೆ.
ಖಂಡಿತ.
ಜೀವನದಲ್ಲಿ ಏನೇ ಒಂದು ನೋವಾಗಲಿ, ನೀವು ಓದುವಾಗ ನಂಬರ್ ಕಡಿಮೆ ಆಗಲಿ, ಫೇಲ್ ಆಗಲಿ, ಗಂಡ ಮದುವೆಯಾಗಿ ಬಿಟ್ಟು ಇನ್ನೊಬ್ಬಳ ಹಿಂದೆ ಹೋಗ್ಲಿ, ಗಂಡ ಒಂದು ಮಗು ಕೊಟ್ಟು ಅವನು ಸತ್ತು ಹೋಗ್ಲಿ, ಅಥವಾ ಹೆಂಡ್ತಿ ಮದುವೆ ಆಗಿ ಹೆಂಡ್ತಿ ಸತ್ತು ಹೋಗ್ಲಿ, ಅಥವಾ ಲವ್ ಮಾಡಿದ ಹುಡುಗಿ ಹುಡುಗ ಕೈ ಕೊಡಲಿ, ಜೀವನದಲ್ಲಿ ಏನೇ ತೊಂದರೆ ಬಂದರೂ ಈಗಿನ ಯುವಕರು ಯುವತಿಯರು ಯೋಚನೆ ಮಾಡೋದು ಆತ್ಮಹತ್ಯೆ, ನಾನು ಸಾಯ್ಬೇಕು, ಇರಬಾರ್ದು ಅಂತ ನಿರ್ಧಾರ ಮಾಡ್ತಾರೆ.
ಕರೆಕ್ಟ್.
ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಈ ಮನುಷ್ಯ ಜನ್ಮ ಹುಟ್ಟಿ ಬರೋದು ಸುಲಭ ಅಲ್ಲ. ನಾವು ಹುಟ್ಟಿದ್ದೀವಿ, ಇದರಲ್ಲಿ ಏನಾರು ಮಾಡಿ ಸಾಧಿಸ್ಬೇಕು. ಇಲ್ಲಿ ಯಾರು ಯಾರನ್ನ ಗುರ್ಸೋದಿಲ್ಲ. ನಾನು ನಿನ್ನನ್ನು ಗುರ್ಸಲ್ಲ, ನೀನು ನನ್ನನ್ನು ಗುರ್ಸಲ್ಲ, ಎಲ್ಲರ ಮಧ್ಯೆ ನನ್ನನ್ನು ನಾನು ಗುರುಸ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡದು.
ನಮಗ್ ನಾವೇ
ದಯವಿಟ್ಟು ಯಾರು ಸಾಯೋ ಪ್ರಯತ್ನ ಮಾಡಬೇಡ್ರಿ. ನಾನು ಅವತ್ತೊಂದು ಚೊಂಬು ನೀರು ಕುಡ್ದೀನಿ. ಇವತ್ತು ಮಂಜಮ್ಮನ ನೆನಪು ಮಾಡಿಕೊಂಡು 1 ಲೀಟರ್ ನೀರು ಕುಡಿದು ಮೌನವಾಗಿ 10 ನಿಮಿಷ ನಿಂತ್ಕೊಂಡ್ಬಿಡ್ರಿ, ಮಂಜಮ್ಮನ ಥರ ಸಾಧಕರಾಗ್ತೀರಿ ಅಂತ ಮಕ್ಕಳಿಗೆ ಹೇಳಿದ್ದೀನಿ ಇವತ್ತು.
ಖಂಡಿತ ಇದಕ್ಕೊಂದು ಜೋರಾದ ಚಪ್ಪಾಳೆಯನ್ನ ನಾವು ಮನಸ್ಸಿನಿಂದ ನೀಡಬೇಕು. ನಿಮ್ಮಿಷ್ಟು ಜನರ ಜೊತೆಗೆ ಅದೆಷ್ಟು ಸಾವಿರ ಲಕ್ಷ ಜನರ ಚಪ್ಪಾಳೆಯ ಪ್ರೀತಿ ನಿಮ್ಮನ್ನ ತಲುಪಿದೆ. ಅವ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇದ್ದಾರೆ, ತೃತೀಯ ಲಿಂಗಿಗಳಿಗೋಸ್ಕರ ಅಷ್ಟೇ ಅಲ್ಲ, ಬಹುಶಃ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದು ಬರುತ್ತೆ. ನೀವು ಆ ಸಮುದಾಯದವರಿಗೆ ಒಳ್ಳೇದಾಗ್ಬೇಕು ಅಂತ ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಇವತ್ತಿನವರೆಗೂ ಮಾಡ್ತಾ ಬಂದಿದ್ದೀರಾ.
ಹೌದು.
ಆದ್ರೆ ನನಗನ್ಸೋದು ಈಗ ಯಾವುದೇ ಭೇದ ಭಾವ ಕಾಣೋದಿಲ್ಲ. ಮನುಷ್ಯ, ಆ ಮನುಷ್ಯನಿಗೆ ಜೀವನ ನಡೆಸಬೇಕು ಅಂತಂದ್ರೆ ಇಂಥದ್ದೆಲ್ಲ ಸವಾಲುಗಳನ್ನ ಎದುರಿಸ್ಬೇಕು. ಎದ್ದು ಹೇಗೆ ಬದುಕನ್ನ ಕಟ್ಕೋಬಹುದು ಅನ್ನೋದನ್ನ ನೀವು ಸಾಧಿಸಿ ತೋರಿಸಿದಿರಾ ಅಮ್ಮ. ನೀವು ಕೇವಲ 1 ಅಥವಾ 2 ಅನ್ನೋದು ನಂಬರ್ ಅಲ್ಲಿಲ್ಲ, ಎಷ್ಟೋ ಜನರಿಗೆ ನೀವು ಆ ಒಂದು ಆಶೀರ್ವಾದ ನೀಡ್ತಾ ಇದ್ದೀರಾ.